Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಡನ್ನಾಗಿ ಎಲ್ಲಿದ್ದೀನಿ ಅಂತ ನೋಡಿ. ಆ್ಯಕ್ಚುಲಿ ನಾನಿರೋದು ಇವಾಗ ಹಸ್ಬೆಂಡ್ ಮನೆಯಲ್ಲಿ ಬಂದು ಒಂದು ಎರಡು ಮೂರು ದಿನ ಆಯಿತು. ಹಾಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮ್ಯಾಂಗೋ ತೋತಾಪುರಿ ಮಾವಿನ ಹಣ್ಣು ಕಟ್ ಮಾಡಿದ್ದೀನಿ. ಹಾಗೆ ಸಾಲ್ಟ್ ಹಾಗೂ ಉಪ್ಪಿನಕಾಯಿ, ಉಪ್ಪು ಅಲ್ಲ ಸಾರಿ, ಸಾಲ್ಟ್ ಹಾಗೂ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ತಿನ್ನೋದು. ಮನೇಲಿ ಯಾರು ಬಂದಿದ್ದಾರೆ ಅಂತ ನೋಡಿ. ಕೆನಿಶಾ ಬಂದಿದ್ದಾಳೆ ಮನೆಯಲ್ಲಿ. ಅಮ್ಮನ ರೂಮಲ್ಲಿ ಮಲಗಿಸಿದ್ದೀನಿ. ನನ್ನ ರೂಮಲ್ಲಿ ತುಂಬ ಹೀಟ್, ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಕೋಲ್ಡ್ ಇದೆ, ಹಾಗಾಗಿ ಇಲ್ಲಿ ಮಲಗಿಸಿದ್ದು. ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೆ ಅಂತಲೇ ನನಗೆ ನೆನಪೇ ಇಲ್ಲ ಇವತ್ತಿನ ದಿನ. ಹಾಗೆ ಹಾಗಾಗಿ ಎಲ್ಲ ಕೆಲಸ ನಿದ್ದೆ ಆಯಿತು, ಎಲ್ಲ ಆಯಿತು. ಬಟ್ ನಾನು ವಿಡಿಯೋ ತೆಗಿಲೇ ಇಲ್ಲ. ಹಾಗೆ ಇವಾಗ ಫೋನ್ ಬಂದಿತ್ತು. ಬ್ರಿಡ್ಜ್ ಆ ಸೈಡ್ ಪಾರ್ಸೆಲ್ ಬಂದಿದೆ, ಮಗುವಿನ ಮ್ಯಾಟ್, ಅದು ತುಂಬ ದೊಡ್ಡ ಸೈಜ್. ಬಟ್ ಇಲ್ಲೇ ಡೆಲಿವರಿ ಕೊಡಬೇಕಾಗಿತ್ತು ಮನೆ ಹತ್ರ, ಬಟ್ ಕೊಟ್ಟಿಲ್ಲ, ದೂರ ಹೋಗಿ ತರಲಿಕ್ಕಿದೆ. ರಾಜೇಶ್ ಶಾಪ್ ಏನೋ ಹೇಳಿದ್ದಾರೆ, ಅಲ್ಲಿ ಇಟ್ಟಿದ್ದಾರಂತೆ. ಸೊ ಆನ್ಲೈನ್ ಪೇಮೆಂಟ್ ಮಾಡಿದರೆ, ಕ್ಯಾಶ್ ಪೇಮೆಂಟ್ ಮಾಡಿದರೆ ನಮಗೋಸ್ಕರ ವೇಟ್ ಮಾಡ್ತಾರೆ. ಸೊ ಅದನ್ನೇ ಇವಾಗ ತರಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹ್ಯಾಂಗಿಂಗ್ ಬ್ರಿಡ್ಜ್ ಕ್ರಾಸ್ ಮಾಡಿ ಹೋಗ್ಲಿಕ್ಕಿದೆ. ಬೋಟ್ ನೋಡಿ ಹೋಗ್ತಾ ಇದೆ. ಹಾಗೆ ಇದು hanging bridge full greenery ಗ್ರೀನರಿಯಾಗಿ ಕಾಣ್ತಾ ಇದೆ. ರೆಕಾರ್ಡಿಂಗ್ ಎಲ್ಲ ಕೂಡ ಏನೋ ಉಲ್ಟಾ ಪುಲ್ಟಾ ಆಗೋಗಿದೆ, ಆ್ಯಂಗಲ್ಸ್ ಏನಿದೆ. ಸೊ ವೇಸ್ಟ್ ಆಗಬಾರ್ದು ಅಂತ ಈ ವ್ಲಾಗನ್ನು ನಾನು ಹಾಕ್ತಾ ಇದ್ದೀನಿ. ಫುಲ್ ರಾಂಗ್ ರಾಂಗ್ ಆಗಿ ಬಂದಿದೆ. ಹಾಗೆ ವಾಯ್ಸ್ ಕೂಡ ಹಾಗೆ ತುಂಬ ಸೌಂಡ್ ಬರ್ತಾ ಇದೆ. ಬ್ರಿಡ್ಜ್ ಕಂಪ್ಲೀಟ್ ಆಗ್ತಾ ಇರುವಾಗಲೇ ಹತ್ತತ್ರ ಗ್ರೀನರಿ ಇದೆ, ಅದನ್ನೇ ನಾನು ವಿಡಿಯೋನ ತೆಗೆದದ್ದು. ಕೆಳಗಡೆ ಸ್ಪೀಡ್ ಬೋಟ್ ಎಲ್ಲ ಇವೆ. ಎಲೆಗಳು ನೋಡಿ ವೈಟ್ ಇವೆ, ನಂತರ ಗ್ರೀನ್ ಆಗುತ್ತೆ ಮೇ ಬಿ, ಆ ಥರ ಏನೋ ಇದೆ. ಆ ಗಿಡ ತುಂಬ ಇಷ್ಟ ಆಯಿತು ನನಗೆ, ಫುಲ್ ಗ್ರೀನರಿ ಆಗಿ ಕಾಣಿಸ್ತಾ ಇದೆ. ಬ್ರಿಡ್ಜ್ ಕ್ರಾಸ್ ಆದ ನಂತರ ಫುಲ್ ಸ್ಟಾಲ್ ಇದೆ. ಪುಲ್ಜಾರ್ ಸೋಡಾ ಆಗಲಿ, ಹಾಗೆ ವಾಟರ್ ಮೆಲನ್, ಪೈನಾಪಲ್ಲು, ಹಾಗೆ ಮ್ಯಾಂಗೋಸ್, ಅವೆಲ್ಲ ಯಾವ ಯಾವ ಸೀಸನಲ್ಲಿ ಯಾವ ಏನೇನು ಸಿಗತ್ತಲ್ವ ಅವೆಲ್ಲ ಸಿಗತ್ತೆ. ಹಾಗೆ ಪುಲ್ಜಾರ್ ಸೋಡಾ ಎನಿ ಟೈಮು ತುಂಬ ಶಾಪ್ ಇದೆ. ಹಾಗೆ ಕೆನಿಶಾ ಪುಲ್ಜಾರ್ ಸೋಡಾನ ತಿಂತಾ ಇದ್ದಾಳೆ. ಮಿಂಟ್ ಫ್ಲೇವರ್ ಇದು, ನೋಡ್ತಾ ಇರ್ಬೋದು, ಕುಡಿತಾ ಇದ್ದಾಳೆ. ಒಂದೇ ಸಲ ಕುಡಿಬೇಕು. ಫಸ್ಟ್ ಗ್ಲಾಸಲ್ಲಿ ಸೋಡಾವನ್ನು ಹಾಕ್ತಾರೆ, ನಂತರ ಚಿಕ್ಕ ಗ್ಲಾಸಲ್ಲಿ ಫ್ಲೇವರನ್ನು ರೆಡಿ ಮಾಡಿ ಅದರಲ್ಲಿ ಹಾಕ್ತಾರೆ. ತುಂಬ ಫ್ಲೇವರ್ ಇದೆ ಅಂತೆ. ನಾವು ತಗೊಂಡಂತಹದ್ದು ಮಿಂಟ್ ಫ್ಲೇವರ್. ಹಾಗೆ ಎಲ್ರಾಯ್ ಅವನು ಕೂಡ ಜ್ಯೂಸನ್ನು ಕುಡಿತಾ ಇದ್ದಾನೆ, ನೋಡ್ತಾ ಇರ್ಬೋದು. ಫಸ್ಟ್ ಸೋಡಾವನ್ನು ಹಾಕಿದ್ದಾರೆ, ನಂತರ ಗ್ಲಾಸಲ್ಲಿ ಫ್ಲೇವರನ್ನು ಹಾಕ್ತಾರೆ, ಎಲ್ಲ ಉಬ್ಬಿ ಮೇಲೆ ಬರುತ್ತೆ. ಟಕ್ ಸೋಡಾ ಕುಡಿದ್ವಿ. ಹಾಗೆ ಅಲ್ಲಿ ದೂರದಿಂದ ರ್ಯಾಂಬೋ ಕಾಣಿಸ್ತಾ ಇದೆ. ಎಸ್, ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಡಾರ್ಕಾಗಿ ಕಾಣಿಸ್ತಾ ಇದೆ ನಿಮಗೆ, ಲೈಟ್ ಲೈಟಾಗಿ ಕಾಣಿಸ್ತಾ ಇದೆ. ಮ್ಯಾಟ್ ಬಂದಿದೆ ನೋಡಿ, ಎಷ್ಟು ದೊಡ್ಡದಿದೆ ಮ್ಯಾಟ್. ಮ್ಯಾಟ್ ಮನೆಗೆ ಹೋಗಿ ಓಪನ್ ಮಾಡಿ ನೋ ಥರ ಇದೆ ಅಂತ. ಲಾಸ್ಟ್ ಟೈಮ್ ಕೂಡ ಒಂದು ಆರ್ಡ್ರ್ ಮಾಡಿದ್ದು, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ರಿಟರ್ನ್. ಹಾಗೆ ಒಳ್ಳೆ ಸ್ವಲ್ಪ ರೇಟ್ ಜಾಸ್ತಿ ಇರೋದನ್ನು ಲಾಸ್ಟ್ ಟೈಮ್ ತನ್ನ ತಂದದ್ದು ತುಂಬ ಕಡಿಮೆ, ಇವಾಗ ಸ್ವಲ್ಪ ಜಾಸ್ತಿ ರೇಟದ್ದೇ ಆರ್ಡ್ರ್ ಮಾಡಿದ್ದೀನಿ ಮಗುವಿಗೋಸ್ಕರ.
ಇದ್ದಾಳೆ ಅವಳು ಚೆನ್ನಾಗಿ, ಒಳ್ಳೆ ಗಾಳಿ ಬೀಸ್ತಾ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಮಾಡಿ, ತುಂಬಾ ಚೆನ್ನಾಗಿದೆ. ಶಾಪಿಗೆ ಬಂದಿದ್ದೀವಿ ಐಸ್ ಕ್ರೀಮ್ ತಗೊಳ್ಳುವ ಅಂತ. ಈ ಕಂಪನಿಯ ಐಸ್ ಕ್ರೀಮ್ ಏನಿದೆ ಎಲ್ಲ ಕಡೆಗೂ ಅಡ್ವರ್ಟೈಸ್ಮೆಂಟ್. ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ತುಂಬ ಐಟಮ್ಸ್ ಇದೆ, ಬಟ್ ನಾನು ತಗೊಂಡಿದ್ದು ಡಾಲಿ. ಬ್ರಿಡ್ಜ್ ದಾಟ್ಕೊಂಡು ಬರೋ ತನಕನೇ ಹೋಗುತ್ತೆ, ಅಷ್ಟು ಲಾಂಗ್ ಬ್ರಿಡ್ಜ್ ಉಂಟದು. ಹಾಗೆ ಕೇರ್ಫುಲ್ ಇರಬೇಕು, ಗಾಡಿಗಳು ತಿರುಗಾಡ್ತಾ ಇರ್ತವೆ ಎಲ್ಲ ಗಾಡಿ ವೆಹಿಕಲ್ಸ್. ಹಾಗೆ ice cream, King ice cream ಅಂತೆ. ಫಸ್ಟ್ ಟೈಮ್ ಈ ಕಂಪನಿ ತಿಂತಾ ಇರೋದು. ಚೆನ್ನಾಗಿದೆ, ಟೇಸ್ಟಿ ಇದೆ. Mango Dolly, same price twenty for one Dolly. ಇದೇ ಮ್ಯಾಟ್ ಅಲ್ಲಿಂದ ಇವನು ಹೊತ್ಕೊಂಡು ಬಂದಿದ್ದಾನೆ. ಎಸ್, ಇದು ನೋಡೋಣ ಮ್ಯಾಟ್ ಯಾವ ಥರ ಇದೆ ಅಂತ. ಅವನಿಗೆ ಹೇಳಿದ್ದೀನಿ ನಾನು ಓಪನ್ ಮಾಡಿ ಅಂತ. ಓಪನ್ ಮಾಡಿ ಆಯಿತು. ಈ ಥರ ಒಂದು ಬ್ಯಾಗೇಜಲ್ಲಿ ಬಂದಿದೆ. ಬ್ಯಾಗೇಜ್ ತುಂಬ ಚೆನ್ನಾಗಿದೆ, ಕ್ಯಾರಿ ಎಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ತುಂಬಾ ಲೈಟ್ ಅಂದರೆ ಲೈಟ್ ವೇಟ್ ಇದು. ಮ್ಯಾಟ್ ಯಾವ ಥರ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿದೆ. ಬಾಯ್ಸ್ ಅವರಿಗೆ ತುಂಬ ಇಷ್ಟ ಆಗುತ್ತೆ. ಕಾರು ಎಲ್ಲ ಉಂಟಲ್ವ, ಗೇಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಗರ್ಲ್ ಬೇಬಿಗೂ ಕೂಡ ಓಕೆ, ಬಟ್ ನಾನು ತಗೊಂಡಿದ್ದು ಅವಳ ಸೇಫ್ಟಿಗೋಸ್ಕರ ಅಂತ. ಸ್ವಲ್ಪ ದಪ್ಪ ಸೈಜ್ ಉಂಟು. ಅವಳು ಕವಚಿ ಬಿದ್ದಾಗ ಜ ಬಾಯೆಲ್ಲ ಜಜ್ಕೊಳ್ಳಲ್ಲ ಅಂತ ಆ ರೀತಿ ಥಿಂಕ್ ಮಾಡಿ ಇದನ್ನು ತೊಗೊಂಡು ಬಂದದ್ದು. ಈ ಸೈಡಲ್ಲಿ ಈ ಥರ ಇದೆ, ಒಂದು ಸೈಡ್ ಈ ಥರ, ಮತ್ತೊಂದು ಸೈಡಲ್ಲಿ ಫುಲ್ ಕಾರ್ ಗೇಮ್ಸ್ ಏನೋ ಇದೆ ಅದು. ಬಾಯ್ಸಿಗೆ ಅದು ಸರಿಯಾಗಿ ಅರ್ಥ ಆಗತ್ತೆ ನೋಡಿ, ಈ ಥರ ಇದೆ. ಮ್ಯಾಟ್ ಸೈಜ್ ಏನಿದೆ ತುಂಬ ದೊಡ್ಡದಾಗಿದೆ. ಮಗುವಿಗೆ ಕೂಡ ಫಸ್ಟ್ ಟೈಮ್ ಮಲಗಿಸಿದ್ದೀನಿ ನೋಡಿ. ಫಸ್ಟ್ ಬೋನಿಗಿ ಮಾಡದ್ದು ಅವಳೇ. ವರ್ತ್ ಇದೆ ರೇಟ್. ಮ್ಯಾಟ್ ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ, ನೋಡ್ತಾ ಇರ್ಬೋದು. ಬಾಯ್ಸ್ದು ಮ್ಯಾಟ್, ಬಟ್ ಇವಳಿಗೆ ನಾನು ಎ ಬಿ ಸಿ ಡಿ ಮ್ಯಾಟೇ ತೊಗೊಂಡಿದ್ದೆ ಫಸ್ಟ್ ನಾನು ಒಂದು ಫೈವ್ ಡೇಸ್ ಮೊದಲು, ಬಟ್ ಅಷ್ಟೊಂದು ಇಲ್ಲ. ಸೊ ಹಾಗಾಗಿ ಇದನ್ನು ತಗೊಂಡಿದ್ದು. ತುಂಬ ಚೆನ್ನಾಗಿದೆ. ಅವಳು ಕೌಚ್ ಬೀಳ್ತಾ ಬೀಳ್ತಾಳಲ್ವ, ಆವಾಗ ಇಲ್ಲಿ ಅವಳಿಗೆ ನೋವಾಗುತ್ತೆ ನೆಲಕ್ಕೆ ತಾಗಿದ ನಂತರ. ಸೊ ಹಾಗಾಗಿ ಈ ಥರ ಅವಳಿಗೆ ದೊಡ್ಡ ಮ್ಯಾಟನ್ನು ತಗೊ ಕೌಚ್ ಬೀಳ್ತಾಳೆ ಅವಳು, ಬೇಗನೆ ಸ್ಟಾರ್ಟ್ ಮಾಡಿದ್ದಾಳೆ ನೋಡಿ, ಹೇಗೆ ನೋಡ್ತಾ ಇದ್ದಾಳೆ ಚಿಂಕು ಮರಿ. ಜಾಸ್ಲಿ ಜಾಸ್ಲಿ. ನೆಕ್ಸ್ಟ್ ಡೇ ನಾನು ಬಂದದ್ದು ಪ್ರೋಗ್ರಾಮಿಗೆ, ನನ್ನ ಅಕ್ಕನ ಮಗಳ ಹೋಲಿ ಕಮ್ಯುನಿಯನ್, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ತುಂಬ ಗಾಯ ಗಾಯ ಆಯಿತು ಬರಲಿಕ್ಕೆ. ಹಾಗೆ ಪ್ರೇಯರ್ದೊಂದಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಸರಿ ಟೈಮಿಗೆ ರೀಚ್ ಆಗಿದ್ದೀನಿ, ಸ್ವಲ್ಪ ಕೂಡ ಆಚೆ ಈಚೆ ಆಗಿಲ್ಲ. ಹಾಗೆ ಕೇಕ್ ಇವಾಗ ಕಟ್ ಮಾಡ್ತಾರೆ.
Congratulations to you, Presley, congratulations to you.
ಇವತ್ತಿನ ದಿನ ಈ ಊರಲ್ಲಿ ಮೂರು ಜನರ ಹೋಲಿ ಕಮ್ಯುನಿಯನ್ ಇತ್ತು. ಆ ಲೆಕ್ಕದಲ್ಲಿ ತುಂಬ ಜನ ಬಂದಿದ್ದಾರೆ ಪ್ರೆಸ್ಲಿ ಅವರ ಹೋಲಿ ಕಮ್ಯುನಿಯನ್ಗೆ. ತುಂಬ ಚೆನ್ನಾಗಾಗಿದೆ ಪ್ರೋಗ್ರಾಮ್. ಅಮ್ಮ ಮಗಳು ಇಬ್ಬರೂ ಕೂಡ ಆಟಾಡ್ತಾ ಇದ್ವಿ. ಕೆನಿಶಾ ವಿಡಿಯೋನ ತೆಗಿತಾ ಇದ್ಲು. ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ. ಅಫ್ಕೋರ್ಸ್ ಅವರ ಅಕ್ಕನ ಮಗಳ ಹೋಲಿ ಕಮ್ಯುನಿಯನ್ ಅಲ್ವಾ, ಸೊ ನಂತರ ಗಿಫ್ಟನ್ನು ಕೊಡಲಿಕ್ಕೋಸ್ಕರ ಹೋದದ್ದು. ನಾವು ಈ ಥರ ಗೋಲ್ಡನ್ನು ಮಾಡಿದ್ದೀವಿ. ನ ಇದು ನನ್ನ ಹಾಗೂ ನನ್ನ ಹಸ್ಬೆಂಡ್ ಅವರ ಚಾಯ್ಸ್. ಈ ಫೋಟೋ ಏನಿದೆ ನಾನು ಮೊದಲೇ ತೆಗೆದಂತಹದ್ದು. ಚಾಯ್ಸ್ ತುಂಬ ಚೆನ್ನಾಗಿದೆ ಅಲ್ವಾ ಇಬ್ಬರದ್ದು ಚಾಯ್ಸ್. ಹಾಗೆ ವಿಶ್ ಮಾಡಲಿಕ್ಕೋಸ್ಕರ ಸ್ಟೇಜಿಗೆ ಹೋಗ್ತಾ ಇದ್ವಿ. ಪ್ರೆಸ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ತುಂಬ ಅಂದರೆ ತುಂಬ ಕ್ಯೂಟಾಗಿ ಅವಳು ಕಾಣಿಸ್ತಾ ಇದ್ಲು. ಹಾಗೆ ಬಿಳಿ ಬಟ್ಟೆಯಲ್ಲಿ ಎಲ್ಲರೂ ಕೂಡ ಹಾಗೆ ಅಲ್ವಾ. ನನಗಂತೂ ವೈಟ್ ಕಲರ್ ಅಂದರೆ ತುಂಬ ಇಷ್ಟ. ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಹಾಗೆ ಅಂಕಲ್ ಹಾಗೂ ಆಂಟಿ, ನನ್ನ ಚಿಕ್ಕಪ್ಪ ಹಾಗೂ ಚಿಕ್ಕಮ್ಮನವರ ಅಡುಗೆ ಆಗಿತ್ತು. ಊಟ ಮಾತ್ರ ತುಂಬ ಸೂಪರ್ ಆಗಿತ್ತು. ಚಿಕನ್ ಗ್ರೇವಿ, ಹಾಗೆ ಬಿರಿಯಾನಿ ರೈಸು, ಹಾಗೆ ಗ್ರೀನ್ ಚಿಲ್ಲಿ, ಚಿಕನ್ ಚಿಲ್ಲಿ, ಇದು ಗ್ರೀನ್ ಚಿಲ್ಲಿ, ಹಾಗೆ ಮೊಸರು, ಹಾಗೆ ಈ ಥರ ಬಾಲ್ಯನ ಇಟ್ಟಿದ್ದಾರೆ ಯಾರಿಗಾದರೂ ಸರ್ವ್ ಮಾಡಬೇಕಾದ್ರೆ. ಹಾಗೆ ತರಕಾರಿಯಲ್ಲಿ ವೈಟ್ ರೈಸ್, ಬೇಳೆ ಸಾರು, ಹಾಗೆ ಗೋಬಿ ಮಂಚೂರಿ, ಇಷ್ಟು ಐಟಮ್ಸನ್ನು ಇತ್ತು. ಫಂಕ್ಷನ್ ಕಂಪ್ಲೀಟ್ ಆಯಿತು. ಫ್ಯಾಮಿಲಿಯವರು ಇದ್ದಾರೆ. ಫಂಕ್ಷನ್ ಆದ ತಕ್ಷಣ ಓಡಿ ಹೋಗ್ಲಿಕ್ಕೆ ಆಗಲ್ಲಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ನಿಂತು ಹೋಗುವ ಅಂತ. ವಿಡಿಯೋ ಎಡಿಟಿಂಗ್ ಮಾಡಿ ಆಯಿತು, ಬಟ್ ಎಂಡಿಂಗು ತೊಗೊಂಡೇ ಇಲ್ಲ. ಸೊ ಹಾಗಾಗಿ ಎಂಡಿಂಗ್ ತೊಗೊಳ್ಳುವ ಅಂತ. ಆ ದಿನ ಬಂದ ತಕ್ಷಣ ಫುಲ್ ಬ್ಯುಸಿ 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 ಆಗೋದೆ. ನಂತರ ಫುಲ್ ಟಯರ್ಡ್ ಆಗಿದ್ದೆ, ಬೇಗನೆ ನಿದ್ದೆ ಮಾಡಿದ್ವಿ. ಎಡಿಟಿಂಗ್ ಮಾಡಿ ಆಯಿತು, ಎಂಡಿಂಗ್ ಇಲ್ಲ ಅಂತ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಹಾಗೆ ಇದು ನೋಡಿ ಫೋಟೋ ನಮ್ಮಿಬ್ಬರದು, ನಾನು ಮತ್ತು ನನ್ನ ಹಸ್ಬೆಂಡ್. ಇದು ನನ್ನ ಮಗುವಿನ ಫೋಟೋ ನೋಡ್ತಾ ಇರ್ಬೋದು. ಬೇಕಾದರೆ ನಮ್ಮ ನಿಮಗೆ ನಾನು ಕ್ಲೋಸಲ್ಲಿ ಕೂಡ ನಾನಿವಾಗ ಹಾಕ್ತೀನಿ. ಅವಳು ಹುಟ್ಟಿದ ನಂತರ ಫಸ್ಟ್ ಫೋಟೋ ಅವಳದ್ದು, ಫಸ್ಟ್ ಅಂದರೆ ಫಸ್ಟ್ ಫೋಟೋ. ಸೊ ಹಾಗಾಗಿ ಫೋಟೋ ಫ್ರೇಮ್ ಮಾಡಿದ್ವಿ. ಹಾಗೆ ಇದು ಹಾಗೆ ಇದು ಎರಡು ಫೋಟೋ ನಾನು ಬ್ಯಾಂಗ್ಳೂರಿಂದ ಮಾಡಿಸದ್ದು. ಓರಿಯನ್ ಮಾಲ್ ಇದೆಯಲ್ವಾ, ಅಲ್ಲಿಂದ ಮಾಡಿಸೋದು. ಆ್ಯಕ್ಚುಲಿ ನನ್ನ ಕಸಿನ್, ನನ್ನ ಮಾಮನ ಮಗ, ಅಲ್ಲಿ ಅವನ ಶಾಪ್ ಇದೆ, ಅಲ್ಲಿಂದ ಮಾಡೋದಾಗಿತ್ತು. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.